Hi friends, welcome back to my channel. Friends, ನಾನಿವತ್ತು ನನ್ನ ಚಾನಲಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ತೋರಿಸ್ತಾ ಇದ್ದೀನಿ. ಇನ್ಸ್ಟೆಂಟ್ ಉಪ್ಪಿನಕಾಯಿ ಹೇಗೆ ಮಾಡ್ಕೊಳ್ಳೋದು ಅಂತ. ಅದಕ್ಕೂ ಮುಂಚೆ ಇನ್ನೂ ತನಕ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಫ್ರೆಂಡ್ಸ್, ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಮಾವಿನಕಾಯಿನ ತುಂಬ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಉಪ್ಪಚ್ಚಿ ರಾತ್ರಿಯೇ ಇಟ್ಟಿದ್ದೆ. ಇವಾಗ ಅದು ನೀರು ಕೂಡ ಬಿಟ್ಟಿದೆ. ಸೊ ನೀವು ಉಪ್ಪಿನಕಾಯಿ ಮಾಡೋ ಮುಂಚೆನೇ ಒಂದು 4-5 ಗಂಟೆ ಮುಂಚೆನೇ ಉಪ್ಪಚ್ಚಿಟ್ಟು ಬಿಡಿ. ಮೆಣಸಿನ ಪುಡಿ, ಮೆಂತ್ಯಕಾಳು ಹಂಗು ಸ್ವಲ್ಪ ಇಂಗು, ಸಾಸಿವೆ, ಎಣ್ಣೆ ಸ್ವಲ್ಪ ಒಗ್ಗರಣೆಗೆ. ಇಲ್ಲಿ ನಾನು ನಾರ್ಮಲ್ ಕುಕ್ಕಿಂಗ್ ಆಯಿಲ್ ತೊಗೊಂಡಿದ್ದೀನಿ, ನೀವು ಬೇಕಿದ್ದರೆ ಎಳ್ಳೆಣ್ಣೆ ಕೂಡ ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಬಾಣಲೆಯಲ್ಲಿ ಎಣ್ಣೆ ಹಾಕಿದ್ದೀನಿ. ನಾನು ನಾರ್ಮಲ್ ಕುಕ್ಕಿಂಗ್ ಆಯಿಲೇ ತೊಗೊಂಡಿರೋದು. ಸಾಸಿವೆ ಹಾಕಿದ್ದೀನಿ ಒಂದು ಅರ್ಧ ಚಮಚ ಆಗೋಷ್ಟು, ಏನಕ್ಕಂದರೆ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಹಾಕಿ. ಹಿಂಗೆ ಹಾಕಿದ್ದೀನಿ. ಇವಾಗ ಮೆಂತ್ಯಕಾಳು ಕೂಡ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನಾನಿಲ್ಲಿ ಗಟ್ಟಿ ಹಿಂಗೆ ತೊಗೊಂಡಿರೋದ್ರಿಂದ ಮುಂಚೆನೇ ಹಾಕ್ತಾಯಿದ್ದೀನಿ. ಪುಡಿ ಆದರೆ ನೀವು ಲಾಸ್ಟಿಗೆ ಹಾಕಿ. ಫ್ರೆಂಡ್ಸ್, ಈ ಒಗ್ಗರಣೆ ಇವಾಗ ತಣ್ಣಗಾಗಕ್ಕೆ ಬಿಡೋಣ. ಬಿಸಿ ಆಗಿದ್ದಾಗಲೇ ಮಿಕ್ಸ್ ಮಾಡಬಾರ್ದು, ಕೆಟ್ಟ ವಾಸನೆ ಬರುತ್ತೆ. ಫ್ರೆಂಡ್ಸ್ ನೋಡಿ, ಇವಾಗ ಇದನ್ನ ಚೆನ್ನಾಗಿ ಕ್ರಷ್ ಮಾಡ್ಕೋಬೇಕು. ಇದು ಸ್ವಲ್ಪನೇ ಇರೋದ್ರಿಂದ ಮಿಕ್ಸಿಯಲ್ಲಿ ಬ್ಲೇಡಿಗೆ ತಾಗಲ್ಲ. ಸೊ ನೋಡಿ, ಒಂದು ಲೋಟ ತೊಗೊಂಡ್ಬಿಟ್ಟು ಕ್ರಷ್ ಮಾಡಿ ಅದನ್ನ ಚೆನ್ನಾಗಿ ಪುಡಿ ಆಗಬೇಕು. ಅದು ಒಗ್ಗರಣೆ ಆಗಿರೋದ್ರಿಂದ ಚೆನ್ನಾಗಿ ಪುಡಿ ಆಗತ್ತದು ಲೋಟದಿಂದನೇ. ಆವಾಗಲೇ ಚೆನ್ನಾಗಿ ಮೆಣಸಿನ ಪುಡಿ ಜೊತೆ ಹೊಂದ್ಕೊಳ್ಳುತ್ತದು. ನೋಡಿ ಫ್ರೆಂಡ್ಸ್, ಆಗಿದೆ ಇದು. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತದು ಕ್ರಷ್ ಮಾಡಾದ ನಂತರ. ಈಗ ಇದಕ್ಕೆ ನಾನು ಮೆಣಸಿನ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಮೆಣಸಿನ್ಕಾಯಿ ಜೊತೆಗೆ ಮಾವಿನಕಾಯಿ ಚೂರುಗಳನ್ನು ಕೂಡ ಹಾಕ್ತಾಯಿದ್ದೀನಿ. ಎಕ್ಸ್ಟ್ರಾ ನೀರೆಲ್ಲ ಏನು ಆ್ಯಡ್ ಮಾಡಬೇಡಿ, ಅದಕ್ಕೆ ಆಲ್ರೆಡಿ ನೀರು ಬಿಟ್ಟಿದೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಮೊಸರನ್ನದ ಜೊತೆಲ್ಲೂ ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಮಾಡಿ ನೋಡಿ. ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆಗೂ ಅವೈಲೇಬಲ್ ಇರುತ್ತೆ. ಇದನ್ನ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಡಬ್ಬದಲ್ಲಿ ಹಾಕಿಡೋದು ಅಷ್ಟೇ ಫ್ರೆಂಡ್ಸ್. ತುಂಬ ಈಸಿ ಇನ್ಸ್ಟೆಂಟ್ ಪಿಕಲ್ ಇದು, ಯಾವಾಗ ಬೇಕೋ ಆಗ ಮಾಡ್ಕೋಬೋದು. ಅಂದರೆ ಈಗ ಮಾವಿನಕಾಯಿ ಸಿಗೋ ಸೀಸನಲ್ಲಿ. ನೋಡಿ ಫ್ರೆಂಡ್ಸ್, ಉಪ್ಪಿನಕಾಯಿ ಇವಾಗ ರೆಡಿ ಆಗಿದೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. Thank you.